ಏನೋ ಮಚ್ಚ, ಸುಮ್ಮನೆ ಕೂತ್ಕೊಂಡ್ಬಿಟ್ಟೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಏ,
ಸಿಂಗಲ್ ಆಗಿರೋದು ಭಾಳ ಕಷ್ಟ ಅಲ್ಲಣ್ಣ?
ಸಿಂಗಲ್ ಆಗಿರೋದು ಕಷ್ಟ.
ಹಾಂ, ಮತ್ತೆ?
ಮಚ್ಚ, ಸಿಂಗಲ್ ಆಗಿರೋಕ್ಕಿಂತ ದೊಡ್ಡ ದೊಡ್ಡ ಕಷ್ಟ ಯಾವ್ದು ಗೊತ್ತಾ?
ಯಾವುದು?
ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬ್ರದರ್. ನಾನು ಸುಮ್ಮನೆ ಚರ್ಚೆ.
ಯಾವುದು?
ಸಿಂಗಲ್ ಆಗಿ ಮಿಂಗಲ್ ಆಗಿ ಮತ್ತೆ ಸಿಂಗಲ್ ಆಗಿರೋದು.
ಹ್ಞೂ.
ಅರ್ಥ ಆಗಿಲ್ಲಲ್ಲ?
ಅರ್ಥ ಆಗಲಿಲ್ಲ ಕಣ.
ಮತ್ತು ಸಿಂಗಲ್ ಆಗಿದ್ದರೆ ಹುಡುಗಿ ಇಲ್ಲ ಅನ್ನೋದು ಒಂದೇ ಬೇಜಾರಿರುತ್ತೆ.
ಹ್ಞೂ ಹ್ಞೂ
ಬಟ್ ಸಿಂಗಲ್ ಆಗಿ ಮಿಂಗಲ್ ಆಗಿ ಸಿಂಗಲ್ ಆಗಿರೋದು ಕಷ್ಟ ಅಂದರೆ, ಒಂದು ಹುಡುಗಿನ ಇಷ್ಟಪಟ್ಟು ಅವಳೇ ದೇವತೆ, ಅವಳೇ ನನ್ನ ಜೀವ ಅಂತ ಇಷ್ಟಪಟ್ಬಿಟ್ಟು ಆಣೆ ಪ್ರಮಾಣ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು ಒಂದು ವರ್ಷ 2 ವರ್ಷ ಲವ್ ಮಾಡಿ ಬಿಟ್ಟು ಹೋಗ್ಬಿಡ್ತಾಳೆ.
ಹ್ಞೂ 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 ಹಾಂ.
ಅವಳ ಲೈಫಲ್ಲೇ ನಾವು ಸಾಯೋವರೆಗೆ ಸಿಂಗಲ್ ಆಗಿರ್ತೀವಿ.
ಹ್ಞೂ ಹ್ಞೂ
ಅದು ದೊಡ್ಡ ಕಷ್ಟ ಕಣೋ.
ಒಪ್ತೆ ಕಣೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಅದೇ ಸಿಂಗಲ್ ಆಗಿ ಮಿಂಗಲ್ ಆಗಿ ಮತ್ತೆ ಸಿಂಗಲ್ ಆಗಿರೋದು ದೊಡ್ಡ ಕಷ್ಟ.
ಹ್ಞೂ.